ಸರಿ, ಒಂದು ವಿಷಯ ಹೇಳಿ, ಯಾವುದೇ ಬಿಸ್ನೆಸ್ ಮೆನ್ನ ಮೊದಲ ಗುರಿ ಏನಿರುತ್ತೆ? ಬಿಸ್ನೆಸ್ ಅನ್ನ ಬೆಳೆಸೋದು, ಹಾಗೆ ಹೆಚ್ಚು ಪ್ರಾಫಿಟ್ ಗಳಿಸೋದು, ಸರಿ ತಾನೆ? ಅವರುಗಳು ಜೀನರ್ಸ್, ಸ್ಪಿನ್ನರ್ಸ್, ವೀವರ್ಸ್, ಮ್ಯಾನುಫ್ಯಾಕ್ಚರರ್ಸೇ ಆಗಿರಲಿ. ಈ ವಿಷಯನ ಗಮನದಲ್ಲಿಟ್ಕೊಂಡು ನಮ್ಮ ಸರ್ಕಾರ ಮತ್ತು ಕಾಟನ್ ಇಂಡಸ್ಟ್ರಿ ನಿಮಗಾಗಿ ತಂದಿದೆ ಕಸ್ತೂರಿ ಕಾಟನ್. ಇದು ಭಾರತೀಯ ಕಾಟನ್ನ ಹೊಸ ಸ್ಟ್ಯಾಂಡರ್ಡ್ಸ್. ಯಾಕಂದ್ರೆ ಇದನ್ನ ಗುಣಮಟ್ಟದ ಮಾನದಂಡಗಳೊಂದಿಗೆ ರೂಪಿಸಲಾಗಿದೆ. ಇದರಿಂದ ನಿಮ್ಮ ಫೈನಲ್ ಪ್ರಾಡಕ್ಟ್ ಆಗುತ್ತೆ ಮತ್ತಷ್ಟು ಕೋಮಲ, ಸದೃಢ ಮತ್ತು ಶುದ್ಧ. ಇದನ್ನ ನೋಡಿ, ಬ್ಲಾಕ್ ಚೈನ್ ಟೆಕ್ನಾಲಜಿ ಹಾಗೂ ಕ್ಯೂ ಆರ್ ಕೋಡ್ ಕಾಟನ್ ತಯಾರಿಸೋ ಪೂರ್ಣ ಪ್ರಕ್ರಿಯೆ ಶುರುವಿನಿಂದ ಅಂತ್ಯದ ತನಕ ಒಂದೊಂದು ಹಂತದ ಪೂರ್ಣ ಮಾಹಿತಿ ಕೊಡುತ್ತೆ. ಈ ಪಾರದರ್ಶಕತೆಯೇ ಆ ಭರವಸೆ. ಇದರಿಂದ ಗ್ರಾಹಕನಿಗೆ ತಾನು ಬೆಸ್ಟ್ ಕಾಟನ್ ಖರೀದಿಸ್ತಿದ್ದೀನಿ ಅಂತ ಗೊತ್ತಾಗತ್ತೆ. ಹೀಗೆ ಈ ಟೆಕ್ನಾಲಜಿ ಉದ್ಯಮಕ್ಕೆ ಸಂಬಂಧಿಸಿದ ಪ್ರತಿ ವ್ಯಕ್ತಿಯ ಲಾಭ ಹೆಚ್ಚಿಸಬಹುದು. ಅಂದ್ರೆ ಎಲ್ಲರಿಗೂ ಲಾಭ, ಎಲ್ಲೆಡೆ ಸಂತೋಷ. ಇನ್ನೊಂದು ವಿಷಯ ಹೇಳ, ಈ ಸರ್ಟಿಫಿಕೇಶನ್ ಕೇವಲ ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ವಿಶ್ವದಾದ್ಯಂತ ನಿಮ್ಮ ಕಾಟನ್ ಅತ್ಯುತ್ತಮ ಅಂತ ಇದು ಗ್ಯಾರಂಟಿ ಕೊಡುತ್ತೆ. ಕಸ್ತೂರಿ ಕಾಟನ್, ಜವಳಿ ಮಂತ್ರಾಲಯ, ಭಾರತ ಸರ್ಕಾರ, ಭಾರತೀಯ ಕಪಾಸ್ ನಿಗಮ ಮತ್ತು ಟೆಕ್ಸ್ ಪ್ರೋಸಿಲ್ನ ಒಂದು ಹೆಜ್ಜೆ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ Kasturi cotton dot com. ಈಗ ನಾವು ಕಸ್ತೂರಿ ಕಾಟನ್ ಜೊತೆ ಸೇರಿ ದೇಶವನ್ನ ಇನ್ನಷ್ಟು ಸಮೃದ್ಧಗೊಳಿಸೋಣ. ಕಸ್ತೂರಿಯ ಚಿಹ್ನೆ ಭಾರತದ ಗುರುತು.